ಏನು ಒಯ್ಬೇಕಾ?
ಕ್ಲೇ ಅದು.
ಕ್ಲೇ.
ಹ್ಮ್, ಅಳ್ತೈತಿಲ್ಲ ಅದು.
ಆಯ್ತು ಆಯ್ತು ಆಯ್ತು, ಹೋಗ್ಬರೋಣ.
ನೋಡ್ರಿ, ಫೈನಲಿ ಚುರ್ಮುರಿ ರೆಡಿ ಆದ್ವ. ಎಲ್ಲಾರು ಟೇಸ್ಟ್ ನೋಡಾತಾರ. ಹೆಂಗಾಗ್ಯಾವ ಚುರ್ಮುರಿ?
ನನಗ್ ಕೊಟ್ಟೆ ಇಲ್ಲ, ನಿಮ್ಮ ಅಂತಂಬ್ರಿಗೆ ಅಷ್ಟ ಕೊಟ್ರಿ ನೀವು.
ಏ, ನೀವು ಕೊಡಂದ್ರೆ
ನನಗ ಇಲ್ಲಿ ಫೋಟೋ ಎಡಿಟ್ ಮಾಡಕ್ ಹಚ್ಚಾರ. ಏನ ನೀವು ಹಂಗ ಮೇಯಾತ್ತೀರಿ?
ಅಲ್ಲ, ನಮ್ಮ ಅಣ್ಣಗಳು ಇಬ್ಬಿಬ್ರು ಹಿಡ್ದಾರ ನೋಡ್ರಿ ಅಲ್ಲೇ.
ಹಿಂಗ ತಿನ್ನಲ್ಲ ನೋಡ್ರಿ.
ಯಾವ ಕಡೆ ತಿಂತಾರ ತಿನ್ರಿ.
ಹ್ಮ್ ನಾವ್ ಮುಂದಿಂದನ ತಿಂತಾರ, ನೀವು ಯಾವ ಕಡೆ ತಿಂತೀರ ಅದ್ನ ಹೇಳ್ರಿ ಫಸ್ಟ್ ನಮಗ.
ಆ, ಹೊಡ್ದು.
ಅಲ್ಲ, ಕೈಲಿ ತಪ್ಪ.
ಇಲ್ಲ ಬಾ ಸುಮ್ಮನೆ ಬಿಡು.
ಏನ್ ಮಾಡ್ಲಿ? ಅಲ್ಲ, ದಡಿ ಮಾಡಂದ್ರ ನಾ ಏನ್ ಮಾಡ್ಲಿ?
ನೋಡ್ರಿ, ಸಜ್ಜಿ ರೊಟ್ಟಿ ಈ ಕಡೆ ಐತಿ, ಜೋಳದ ರೊಟ್ಟಿ ಈ ಕಡೆ ಬಿದ್ದೈತಿ. ಎಲ್ಲಾ ಹುಡುಗರು ಮ್ಯಾಲಿಂದ ತಂದ್ ತಂದ್ ಕೊಡಾಕತ್ತಾರ.
ಅವು ಎಣಿಸಿ ಎಣಿಸಿ ಹಾಕಂದಿದ್ರಲ್ಲ ಮಾಮಾರ್, ಎಣಿಸಿದ್ರೆ ರೊಟ್ಟಿ ಎಣಿಸಿ ಹಾಕಂದಿದ್ರಲ್ಲ, ತೆಗಿರಲ್ಲ ಏನ ಮತ್ ಎಣಿಸಿ ಹಾಕೋರಂತ. ಗ್ಯಾಸ್ ರಿಪೇರಿ ರೀ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ ಬರ್ರಿ. ನಿಮ್ ಮನ್ಯಾಗ ಗ್ಯಾಸ್ ಹೆಂಗ ಇದ್ರು ರಿಪೇರಿ ಮಾಡ್ಕೊಡ್ತಾರ್ರಿ.
ಮತ್ ನಿಮ್ಗೆ
ನೋಡ್ರಿ, ಪಪ್ಪ ಮಮ್ಮಿ ಬೆಳಿಗ್ ಬೆಳಿಗ್ಗೆ ಎದ್ದು ಎಲ್ಲಿ ಹೋಗಿದ್ರು ಶಾಪಿಂಗಿಗೆ? ಏನ್ ತರಕ್ ಹೋಗಿ?
ಏನಂತಾರಕ್ಕ?
ಯಾರಿಗೆ?
ಏ, ಇವು ಈಗ ಹಾಕೊಂಡಿಲ್ಲ.
ಹಾ, ಮಾವಿನ ಹಣ್ಣು ಯಾರಿಗೆ?
ನಿಮ್ಗ ಅಲ್ಲಿ ತಿನ್ನಾಕ ಎಲ್ಲಾರ್ಗು ಬದಾಮ್ಯಾಗ.
ಎಲ್ಲಿ? ನೋಡ್ರಿ, ಶ್ವೇತಾನ್ ಸಲುವಾಗಿ ಮಾವಿನ ಹಣ್ಣು ತರಕ್ ಹೋಗಿದ್ರಲ್ಲ ಮಮ್ಮಿ.
ಪರಿಚಯ ಪರಿಚಯ.
ಸ್ಪರ್ಶಾನ್ ಸಲುವಾಗ.
ಹ್ಮ್,
ಯಪ್ಪ, ಎಲ್ಲೈತ್ ಮಾವಿನ ಹಣ್ಣು? ಇದ್ರ ಕಾಣಿಸವಲ್ತ.
ಅಲ್ಲಿ ಅದಾವ ನೋಡು.
ಯೋ ಯೋ, ಎರಡ್ ಬಾಕ್ಸ್ ಅಂದಾರ. ಯಪ್ಪ, ನಾವಲ್ಲಪ್ಪ. ಇದು ಹುಲ್ ತೆಗಿಲ್ಲನ್ರಿ? ಎಕ್ಸ್ಟ್ರಾ ಇದ್ದಿದ್ದ ಮೂರ್ ಬಾಕ್ಸಾ?
ಹ್ಮ್.
ಏ, ಜೋರೈತಿ ಸಸಿ ಸಲುವಾಗಿ ಹೆಣ್ಮಗಳ. ಛೇ, ಏನು ಒಯ್ಬೇಕಾ?
ಕ್ಲೇ ಅದು.
ಕ್ಲೇ.
ಹ್ಮ್, ಅಳ್ತೈತಿಲ್ಲ ಅದು.
ಆಯ್ತು ಆಯ್ತು ಆಯ್ತು, ಹೋಗ್ಬರೋಣ.
ಹ್ಮ್.
ಹ್ಞೂನ್ರಿ ಪಾಪ, ನೋಡ್ರಿಪ್ಪ, ಹೋಗೋಣ. ಗಣಪತಿ ಬಪ್ಪ ಮೋರ್ಯ.
Hi, welcome back to my YouTube channel Belagavi Chitte.
ನೋಡ್ರಿ, ಮುನವಳ್ಳಿ ಬಸ್ ಸ್ಟ್ಯಾಂಡ್ ಮುಂದದೇವ ಈಗ. ಈಗ ಇಲ್ಲಿ ಒಂದ್ ಸ್ವಲ್ಪ ಕೂಲ್ ಡ್ರಿಂಕ್ಸ್ ಕುಡಿತೇವೆ ನಾನು ಪಾಪ ಅಷ್ಟೇ. ಬಿಸಿಲು ಭಾಳ ಐತಿ. ನಾರೇ ಸೋಡಾ ಕುಡಿತೇನೆ, ಪಾಪ ಏನ್ ಕುಡಿತಾರ ನೋಡೋಣ ಅಂತ. ಇಲ್ಲಿ ಹೋಟೆಲ್ ಗುರುಪ್ರಸಾದ್ ಅಂತ ಐತಿ, ಇಲ್ಲಿ ಹೊಂಟಾರ ಪಾಪ. ನಡ್ರಿ ಹೋಗೋಣ. ಇಲ್ಲಿ ಕೂಲ್ ಡ್ರಿಂಕ್ಸ್ ಕುಡಿಬೇಕಂತ ಬಂದ್ವಿ, ಬಟ್ ಮೊಸರವಲಕ್ಕಿ ತಗೊಂಡ್ವಿ, ತಂಪಕ್ಕೈತ ಅಂತೇಳಿ. ಮಸ್ತ್ ಟೇಸ್ಟ್. ಚಲೋ ಐತ್ರಲ್ಲ ಬಾಬಾ? ಚಲೋ ಐತ್ರಲ್ಲ? ನೋಡ್ರಿ, ಮೊಸರವಲಕ್ಕಿ ತಿಂದ್ವಿ, ಅದಾದ್ಮೇಲೆ ಮಜ್ಜಿಗೆ ಕುಡಿದ್ವಿ ನಾನು ಪಾಪ. ಆಮೇಲೆ ಈಗ ಅಲ್ಲಿ ಪಪ್ಪ ಎಲ್ಲಿ ಹಾಕೊಳಕ್ ನಿಂತಾರ ಅಲ್ಲಿ ನೋಡ್ರಿ, ಅಲ್ಲಿ ಪಾನ್ ಪಟ್ಟಿ ಒಳಗ್ ನಿಂತಾರ. ಹಾ, ಅಲ್ಲಿ ನಿಂತಾರ ನೋಡ್ರಿ. ಅದ ಪಪ್ಪ ಎಲೆ ಅಡಿಕೆ ಹಾಕೊಳತ್ತಾರ, ನಾನು ಅಡಿಕೆ ಹಾಕೊಂಡಿ. ಅಡಿಕೆ ಮತ್ತು ಏಲಕ್ಕಿ ತೊಗೊಂಬಂದಿನಿ, ಏಲಕ್ಕಿ ಹಾಕೊಂಡೆ ಈಗ. ಈಗ ಮುಂದೆ ಮತ್ತೆ ಎಲ್ಲೂ ಸ್ಟಾಪ್ ಮಾಡೋಂಗೆ ಇಲ್ಲ ನೋಡ್ರಿ, ಡೈರೆಕ್ಟ್ ಬದಾಮಿಗೆ ಹೊಡೆಯೋದು. ಮುನವಳ್ಳಿ ಸ್ಟಾಪ್ ಆತು, ಫಸ್ಟ್ ಸ್ಟಾಪ್ ನಮ್ದು.
ಮತ್ತೆಲ್ಲರೂ ಸ್ಟಾಪ್ ಮಾಡಿಲ್ಲ. ಮತ್ತೆಲ್ಲರ ನೇಚರ್ಸ್ ಕಾಲ್ ಬಂತಂದ್ರ ಸ್ಟಾಪ್ ಮಾಡಬೇಕು ನೋಡ್ರಿಪ್ಪ. ಅದ್ರಾಗಂತೂ ಏನು ಮುಲಾಜನೇ ಇಲ್ಲ, ಎಲ್ಲಿ ಬರ್ತೈತ್ಲ ಅಲ್ಲಿಗೆ ನಿಂದ್ರಿಸೋದ ಗಾಡಿ. ನೀವೇನಂತೀರಿ ಇದ್ರ ಬಗ್ಗೆ? ನಿಂದ್ರಿಸ್ಬೇಕೋ ಬ್ಯಾಡೋ ಅನ್ನೋದನ್ನ ಕಾಮೆಂಟ್ ಮಾಡ್ರಿ. ಒಂದ್ ಎರಡು ಗಿಡಕ್ಕೆ ನೀರ್ ಹಾಕ್ದಂಗೆ ಆಕೈತ್ರಿ. ಬೈತಿರಪ್ಪ ನೀವು, ಅಲ್ಲಿ ಯಾಕೆ ಹೊರಗೆ ಹೋಗ್ತೀರಂತ ಹಂಗೆಲ್ಲ ಬೈಯಾಕ್ ಹೋಗ್ಬಿಡ್ರಿ. ಒಂದ್ ಎರಡು ಗಿಡಕ್ಕೆ ನೀರ್ ಹಾಕ್ಬೇಕು. ಪಾಪ ಬಂದ್ರು, ಆಮೇಲೆ ಸಿಗ್ತೀನಂತ.
ನೋಡ್ರಿ, ಒಂದ್ ಗಾಡಿ ಸ್ಟ್ಯಾಂಡ್ ಹಾಕಾಕ ಎಷ್ಟ್ ಜನ ಎಷ್ಟ್ ಮಂದಿ ಗುದ್ದಾಡಕತ್ತಾರ. ಆ ಕಡೆ ನೆಳ್ಳಿಗೆರೆ ಮಾಡ್ಬೇಕಿಲ್ಲ ಅದ. ಹಿಡ್ಕೋ ಹೋಗು. ನಮ್ ಸ್ಪರ್ಶನ ಹೋಗಿ ಗಾಡಿ ಹಿಡ್ಕೊಳತ್ತಾಳ ಈಗ. ಏ ಹತ್ತಿ ಕೂತೀನಿ ಮತ್ತ ಅದ್ರ ಮ್ಯಾಲೆ.
ಇವು ಕಾರ್ತಿಕ್ ಮತ್ ಹುಷಾರ.
Hi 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 hi. ನೋಡ್ರಿ ಇಲ್ಲೇ ನಮ್ ಸ್ಪರ್ಶ ಒಬ್ಬಕ್ಕೆ ಸೈಕಲ್ ಹೊಡ್ಯಾತಾಳ. ಹಾಯ್ ಸ್ಪರ್ಶ.
ಮುಂದೋಡು ಮುಂದೆ.
ಬ ತುಳಿ ಏನಾಗಿಲ್ಲ, ತುಳಿ ಜೋರಾಗಿ ತುಳಿ. ಹೌದು, ಹತ್ತ ಹತ್ತಾಕತೈತನದು. ಹಾ, ಕೈ ಬಿಟ್ಟ ಅಂತ ತುಳಿ. ಅಪ್ಪಿ ಮುಂದೆ ನೋಡ್ಬೇಕ. ಹಾ, ಮುಂದೆ ನೋಡ್ಕೋತ ಹೊಡಿಬೇಕ.
ಮುಂದೆ ನೋಡು, ಮುಂದೆ ಮುಂದೆ.
ವಾವ್,
ಇವೇನು?
ಯಾವ ಇವ ಮಾಮನ ಹಾಕೊಂಡ್ ಬಂದೇನ, ಅಲ್ಲಿ ಸಿಕ್ಲಿಲ್ಲ ನಾನು ಅನ್ಕೂಡ್ಲೆ. ನೋಡ್ರಿ ಇಲ್ಲಿ ತಾನ ಹೊಳಸ್ಕೊಂಡ್ಲ. ಬಾಪ, ಗುಡ್ ಗರ್ಲ್.
ಹೊಳಸಿಲ್ಲಿ ಹೊಳಸ್ ವಾಪಸ್.
ಹೊಡಿ.
ತಡಿಮ ನಡಿ.
ಏ ಸೋಫಾ ಮೇಲೆ ಐತ್ ನೋಡು.
ನೋಡ್ರಿ ಇಲ್ಲಿ ನಮ್ಮ ಸ್ಪರ್ಶ ಅವರು ರೊಟ್ಟಿ ಮಾಡಾಕತ್ತಾರ. ರೊಟ್ಟಿ ಮಾಡಾಕತ್ತಾರ ಮಾಡಾಕತ್ತಾರ ಕರೆಕ್ಟ್ ಐತಿ. ನಮ್ಮ ಅತ್ತಿ ನೋಡ್ರಿ ಆಕಿದ್ ಪುಕ್ಕು ಕಾಣ್ಬಾರ್ದು ಅಂತೇಳಿ ಅಂಗಿ ಮುಚ್ಚಾಕತ್ತಾಳ. ಇಲ್ಲಿ ಬಾಸುಕ್ ಪ್ರಿಯಾ ಕುಂತ ಏನೋ ಹೇಳಾಕತ್ತಾಳ. ಏನ್ ಹೇಳಾತಿಲ್ಲ ಶ್ವೇತಾ ಪ್ರಿಯಾ?
ಪ್ರಿಯಾ ಎಲ್ಲ ನಮ್ಮ ಸ್ಪರ್ಶನ ರೊಟ್ಟಿ ಮಾಡಾಕತ್ತಾಳ ಅಂತ ಹೇಳಾಕತ್ತಿದ್ಲ. ಮತ್ತು ನಮ್ಮ ಸ್ಪರ್ಶನು ನಿಮ್ಮ ಅವ್ವಾರು ಎಲ್ಲರೂ ರೊಟ್ಟಿ ಮಾಡಾತಾರ, ಅದಕ್ಕೆ ನಾನು ರೊಟ್ಟಿ ಮಾಡಾಕತ್ತೇನೆ ಅಂತ ಹೇಳಾಕತ್ತಿದ್ಲಕ್ಕಿ.
ಹ್ಮ್ ಹ್ಮ್
ಬಟ್ ಅದು ವಾಯ್ಸ್ ಬಂದಿಲ್ಲ, ಯಾಕಂದ್ರೆ ಸ್ಲೋ ಮೋಷನ್ ಒಳಗೆ ವಿಡಿಯೋ ಆಗೈತಿ, ನನ್ಗೆ ಗೊತ್ತಾಗ್ಲಾರ್ದಂಗೆ.
ಹೌದೌದಪ್ಪ, ನಿನಗೆ ಗುರ್ತಾಂಗಿಲ್ಲ ಬಿಡಿ ಇಂಥ ಸಣ್ಣ ಪುಟ್ಟ ವಿಷಯಗಳು. ಸ್ಲೋ ಮೋಷನ್ ಅಂದ ತೆಗಿಬೇಕು, ಹಂಗ ಶೂಟ್ ಮಾಡ್ಬೇಕು ಅನ್ನೋದು ಗುರ್ತ ಇಲ್ಲ ನಿನಗ.
ಒಟ್ಟು ತಗೊಂಡೇನಲ್ರಿ, ಅದು ಇಂಪಾರ್ಟೆಂಟ್.
ಹಾ, ಕಂಟೆಂಟ್ ಮಿಸ್ ಮಾಡಿಲ್ಲ. ನನ್ನ ಮಗಳು ಕೈ ಮಾಡಿ ಹೇಳಾಕತ್ತಾಳ. ಅಪ್ಪ ಏನ್ ಮಾಡತ್ತಿದ್ದಿ ಸ್ಪರ್ಶ ನೀ? ಹಾ, ಏನ್ ಮಾಡಾಕತ್ತಿದ್ದೆ ಅಲ್ಲಿ ನೀನ? ರೊಟ್ಟಿ ಮಾಡತ್ತಿದ್ದಿ. ನನ್ನ ಮಗಳ ವಾಯ್ಸ್ ಓವರ್ ಕೊಡ ಅಂತಂದ್ರ ಮೊಬೈಲ್ ಕಸ್ ರೊಟ್ಟಿ ಮಾಡಿದಿ ನೀನ? ಎಷ್ಟ್ ಮಾಡಿದಿ ರೊಟ್ಟಿ ಎಲ್ಲ ನೀನ ಮಾಡಿ? ಹಾ, ಇದ ನೋಡ್ರಿ ರೊಟ್ಟಿ ನೋಡ್ರಿ, ಒಲಿ ಮೇಲೆ ಹಚ್ಚಿ ಮದ್ವಿ ಸಲಾಗಿ ರೊಟ್ಟಿ ಮಾಡ್ಯಾರ. ಇಲ್ಲಿ ಪ್ರಭಾವತಿ ಅತ್ತಿ ಕೂತಾರ, ಇಲ್ಲಿ ಮನಿ ಮುಂದಿನ ಅಂಟಿ ಕೂತಾರ, ಇಲ್ಲಿ ನಮ್ಮ ರೇಣಾವತಿ ಟೊಂಕದ ಮೇಲೆ ಕೈ ಇಟ್ಕೊಂಡು ನಿಂತ್ ನೋಡಾಕತ್ತಾಳ, ಎಲ್ಲಾರು ಕರೆಕ್ಟಾಗಿ ರೊಟ್ಟಿ ಮಾಡಾತಾರ ಇಲ್ಲ ಅಂತೇಳಿ.
ಅಲ್ಲ, ನಮ್ಮ ಸ್ಪರ್ಶ ರೊಟ್ಟಿ ಮಾಡಾಕತ್ಲ, ಅತ್ತಿಗೂ ನಿನ್ನ ಕೊಡೋಲಿದ್ಲ.
ಹಾ ಹ್ಮ್
ನೋಡ್ರಲ್ಲ ಎಷ್ಟು ದೊಡ್ಡದ ರೊಟ್ಟಿ ಮಾಡ್ಯಾಳ.
ಹೌದೌದೌದು. ಅತ್ತಿ ನೀ ಏನಂತೀವ ಇದಕ್ಕ ರೊಟ್ಟಿ ಮಾಡಿದ್ದಕ್ಕ?
ರೊಟ್ಟಿ ಫಸ್ಟ್ ಕ್ಲಾಸ್ ಆಗ್ಯಾವ ಅಂತ ಹೇಳಿದೆ.
ಆ ನೋಡ್ರಿ, ನಮ್ಮ ಅತ್ತಿನೂ ವಾಯ್ಸ್ ಓವರ್ ಕೊಟ್ಲಪ್ಪ ಇದಕ್ಕೆ. ಒಟ್ಟ ಇದ ವಿಷಯಕ್ಕ ಪಟ ಪಟ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ರಿ. ಪೋ ಬದಾಮಿಗೆ ಬಂದ್ ಮುಟ್ಟಿದ್ವಿ. ಬಂದ್ ಕೂಡಲೇ ಬ್ರಹ್ಮೇಂದ್ರ ಗಾರ್ಡನ್ ಕಡೆ ನಿಂತಿದ್ದದಿಲ್ಲ ನೀ? ನೀನ್ ನೋಡಿದ್ನೆ, ಹೌದು ಅಲ್ಲ ಹೌದು ಅಲ್ಲ ಅನ್ಕೊಂತ ಬಂದೆ.
ಕೈ ಮಾಡಿದೇನ್ರಿ ನಾ ನಿಮ್ಗ.
ಆಯ್ ಸೋನು ಗುಬ್ಬಚ್ಚಿ ಡೋಂಡು ಸೋನು ಬಾ ಬಾ ಹೋಗೊಂದ್ ಬಾ. ನೀ ಬರ್ಲಿಕ್ಕ ಬಿಟ್ಟೋಕ ನೋಡ, ಬರ್ತಿಲ್ಲ. ಹ್ಞೂ ಏ ಏ ನನ್ ನೋಡವಲ್ತದ, ಅವ್ರ ಅಜ್ಜನ್ ಕಡೆನ ಹೊಂಟೈತಿ. ಶಂಕ್ರು ಸ್ಪರ್ಶ ಗುಬ್ಬಚ್ಚಿ. ಹ್ಮ್ ಅಪ್ಪ ನಿನ್ ಕಾಗಜ್ ಏನ್ ಆತತ್ ನೋಡಮ್ಮ. ಬರ್ತೀನಿ ನನ್ ಜೊತೆ. ಅವ್ವ ಹತ್ರ ತೆಗಿತೈತಿ ನಂದು. ಬರ್ತಿ belagav ಹೋಗೋಣ ಹೋಗೋಣ.
ಮಾತಾಡಕ ಬರ್ದಲ್ಲ ಬಾಯನೇ ಹೇಳಕಿ.
ಹೌದು, ಸಣ್ಣಕ್ಕೆದಾಳ. ಆರಾಮದ್ರನ್ವಾ?
ನೀನೆ
ಆರಾಮದ ನೋಡುವ.
ಮುಂದಕ್ ತಿರುವ, ಮುಂದಕ್ ತಿರುವ, ಹತ್ತು ಮ್ಯಾಗ ಹತ್ತ,
ಸ್ಪರ್ಶ ಯಾರು ಬಂದಾರ? ಯಾರು ಬಂದಾರಪ್ಪಿ?
ಸೋನು ಯಾರು ಬಂದಾರೆ?
ಮ್ಯಾಗ ಹತ್ತ, ಮುಂದಕ್ ತಿರುವ.
ಅಜ್ಜ ಅಜ್ಜ
ಬರ್ತೈತೆ, ಆಕಿಗೂ ಬರ್ತೈತಿ.
ಇಲ್ಲೇ ನಾ ಪೂಜೆ ಐತೆ ಅಂದ್ ಕೂಡ್ಲೆ ಚುರ್ಮುರಿನ ಹಚ್ಚಾತಾರ ನಮ್ಮ ಅಕ್ಕ ನಮ್ಮ ವೈನಿ. ವಿಡಿಯೋ ತಗೊಳಾತ್ ಕೂಡ್ಲೆ ನಮ್ಮ ವೈನಿ ನಾಚ್ ಹೊರಗ್ ಹೊಂಟಾರ.
ಅದ್ರಾಗ ವಿನಾಯಕನ ಮತ್ತ
ಇಲ್ಲಿ ನಮ್ಮ ಮಮ್ಮಿ ಒಗ್ಗರ್ಣೆ ಹಾಕಾತಾರ ಚುರ್ಮುರಿಗೆ. ಫುಲ್ ಘಮ ಘಮ ಅಂತ ಹೇಳಿ ಸ್ಮೆಲ್ ಬರತೈತಿ.
ಬ್ರಹ್ಮೇಂದ್ರ ಅಂತ ಹೆಸರು ಬಾಯಾಗ
ಬರ್ ಚುರ್ಮುರಿ ಆದ್ಮೇಲೆ ತೋರಿಸ್ತೇನೆ ನಿಮ್ಗೆ. ನೋಡ್ರಿ ಒಗ್ಗರ್ಣೆ ರೆಡಿ ಆತ, ಕಲ್ಸಾಕತ್ತಾರ.
ಯಾರು?
ಎಣ್ಣೆ ಹಾಕ್ತಂತಡಿ, ಶೇಂಗಾ ಇಲ್ಲ, ಅದಕ್ಕೆ ಇರ್ಲಿ.
ಬಿಸಿ
ಅದು ನನ್ ಸಲಕ್ ತೆಗೆದಿಟ್ಕೊಂಡಿದ್ ಫೋಟೋ ಅದ.
ಅದಕ್ಕೇನ್ ಮಾಡ್ತೀವಿ?
ಇದ್ರಾಗ ನೋಡ್ ಬರ್ತಾನ ಬಿಡು.
ಎರಡು ಆಮೇಲೆ ಮಿಕ್ಸ್ ಮಾಡ್ಬಿಡ್ರಿ ಒಮ್ಮೆ.
ಎಣ್ಣೆ ಹಾಕಂದ್ರೆ ಚೆಲ್ಲಬೇಡ್ರಿ, ಒಂದ್ ಬಡಿ ಚೆಲ್ಲಿದ್ರು ನೋಡು.
ಓಪ ಸಕ್ರಿ ನೀರ ಯಾಕ?
ನಿಮ್ಮವ್ವ ಹಿಂಗದ ಸುಮ್ಮ ಅದೇನ ಅಂತ ತಿನ್ನಾಕ ಬರುತ್ತ ರೇಷ್ಮೆ.
ಯಾಕೆ ಯಾಕೆ ಹಾಕ್ತಾರ ಈ ಹಾಕ್ಬೇಡಂತೆ ಬೈರ್ ಒಂದಿಟ್ಟು ಫೋನ್ ಹಚ್ಚಿ
ಹೌದಿಲ್ವಾ?
ಇವ್ರು ನೋಡ್ರಿ ಇಲ್ಲೇ ಇದ ಫೋಟೋನ ಎಡಿಟ್ ಮಾಡಾತಾರ. Ten days to go, nine days to go ಅಂತ ಹೇಳಿ ನೋಡ.
ನೀವು ಅವತ್ತ ನಿಮ್ದು ನಿಮ್ಮ
ನೋಡ್ರಿ ಫೈನಲಿ ಚುರ್ಮುರಿ ರೆಡಿ ಆದ್ವ. ಎಲ್ಲಾರು ಟೇಸ್ಟ್ ನೋಡಾತಾರ. ಹೆಂಗಾಗ್ಯಾವ ಚುರ್ಮುರಿ?
ನನಗ್ ಕೊಟ್ಟೆ ಇಲ್ಲ, ನಿಮ್ ಅಂತಮ್ರಿಗೆ ಅಷ್ಟ ಕೊಟ್ರಿ ನೀವು.
ಏ ನೀವು ಕೊಡಂದ್ರೆ
ನನಗ ಇಲ್ಲಿ ಫೋಟೋ ಎಡಿಟ್ ಮಾಡಕ್ ಹಚ್ಚಾರ. ಏನ ನೀವು ಹಂಗ ಮೇಯಾತ್ತೀರಿ?
ಅಲ್ಲ, ನಮ್ಮ ಅಣ್ಣಗಳು ಇಬ್ಬಿಬ್ರು ಹಿಡ್ದಾರ ನೋಡ್ರಲ್ಲೇ.
ಮನ್ಯಾಗ ಮನ್ಯಾಗ
ಹಿಂಗ ತಿನ್ನಲ್ಲ ನೋಡ್ರಿ.
ಯಾವ ಕಡೆ ತಿಂತೇರ್ ತಿನ್ರಿ.
ಹ್ಮ್ ನಾವ್ ಮುಂದಿಂದನ ತಿಂತಾರ, ನೀವು ಯಾವ ಕಡೆ ತಿಂತೀರ ಅದ್ನ ಹೇಳ್ರಿ ಫಸ್ಟ್ ನಮಗ.
ತುಂಬಾನೇ ಮಾಡಿದ್ದು ತಿನ್ನಂಗಿಲ್ಲ ನೀವು.
ನೀವ್ ಎಲ್ಲಿ ತಿಂತೀರಿ?
ನಾವು ಬಾಯಲ್ಲೇ ತಿಂತೇವಿ, ಆದ್ರ ಈ ಕಡೆ ಸೈಡ್ ಈ ಅಣ್ಣ ಕಡೆ
ಆ
ಹಿಂಗ್ ತಿಂತ್ರ ಆ ಕಡೆ ತಿಂತ್ರ
ತಿಂತಿರೋ ಆ ಕಡೆ ತಿಂತಿರೋ
ಹಿಂಗ್ ಕೇಳ ನೀನು, ಅದು ಬಿಟ್ಟು ಯಾವ ಕಡೆ ತಿಂತೀರ?
ಹಾ, ಬಂದೆ
ಅವ್ರ ನಮ್ಮ ಮಮ್ಮಿ ತಂದ್ಲ.
ಬಂದೆ ಬಂದೆ.
ಬಾವಾರೇನವ.
ಬನ್ನಿಪ್ಪ ಅಣ್ಣ.
ಹಾ, ಗಾಡಿ ತೊಂಬರ್ತೀನಿ.
ಹ್ಮ್ ಎತ್ತಿ ನೀ ತಿಂದಿಲ್ವೇ?
ಇನ್ನ ಇಲ್ಲ.
ಏ ಪನ್ನೀರ್ ಸನ್ಮಂತ ಅದ ನಾ ತಿಂತಕ್ಕ
ಯವ್ವ ನೀ ಮೊದಲ್ ತಿಂದು ಕೊಡಿ, ಇಲ್ಲಾಂದ್ರ ಮತ್ ನಾನು ಹೊಟ್ಟೆ ಕಡ್ದು ಓಡಾಡಿತ್ತು ಮದ್ವೆ ದಿವಸ.
ಮಾಡ್ಲಿಕ್ಕೆ ನಾನು ಅದೇ ಕೊಟ್ಟು ಕಡಿತೈತಿ.
ಆ ಯಾರಿಗ್ ಗೊತ್ತ? ಹ್ಮ್
ಹೆಂಗಾಗ್ಯಾವ?
ಮತ್ತೆ
ಹ್ಮ್ ಆಗ್ಯಾವ ಚುಮ್ಮರಿ ಗತ್ತೆ ತಗೊಂಡು ಸೇಮ.
ಹ್ಮ್, ಮತ್ತ್ ಚುಮ್ಮರಿ ನಾವು.
ಹೌದೇನ?
ಹ್ಮ್
ನಾ ಮಂಡ್ಯಕ್ಕೆ ಅಂತ ಮಾಡಿದ್ವಿ ಇವತ್ನ. ಇಲ್ಲಿ ಅತ್ತಿಗಳು ಹಳೇಂದ್ರು ಎಲ್ಲಾರು ಸೇರಿ ರೊಟ್ಟಿನ ಬಾಕ್ಸ್ ಒಳಗ ಪ್ಯಾಕ್ ಮಾಡಾಕತ್ತಾರ.
ಏ ತೆಗೆದು ನನಗನು
ಏ ಅದನ್ನ ಮುದ್ದ ಹಾಕ್ಯಾರ್ರಿ ಕೆಳಗದ್ನ.
ಅದು ಸ್ಮೂತ್ ಐತಿ, ಮತ್ತೆ ಹಾಕೋಣ ಅದಕ್ಕೆ.
ಏನ್ ಅತ್ತಿ ಕೆಲ್ಸ ಜೋರ್ ನಡ್ಸಿಯಲ್ಲ?
ಹ್ಮ್ ಜೋರ ಕೆಲಸ.
ಹಾ ನೋಡ್ರಿ, ಇವ್ರಿಬ್ರು ಅತ್ತಿಗಳು ಇಲ್ಲದಾರ, ಪಪ್ಪ ಇಲ್ಲಿ ಕೂತಾರ. ಏನ್ ವಾಸ್ವತ, ನೀ ಏನ್ ಮಾಡತ್ತಿ? ಇನ್ಸ್ಪೆಕ್ಷನ್ ಮಾಡತ್ತೇನ?
ನೋಡಾತೇನ್ ಕರೆಕ್ಟ್ ಆಗಿ ಡಾಕ್ಟರ್ ಇಲ್ಲ.
ಕರೆಕ್ಟ್ ಆಗಿ ಇಡತ್ತಾರಿಲ್ಲ ಅಂತ ನೋಡಾಕತ್ತಿ. ಇಲ್ಲಿ ನಮ್ ರೇಣಾವತಿ ಏನ್ ಮಾಡತ್ತ? ಅತ್ತಿ ಏನ್ ಮಾಡತ್ತೀವ?
ಇದು ಅಲ್ಲೇ ತಿರ್ಗಾಕತ್ತಲ್ಪ.
ನೋಡ್ರಿ ಇಲ್ಲಿ ಇಷ್ಟ ತಗೊಂಡ್ ಬಾಂಡಿ ತಿಕ್ಕೊಂತ ಕೂತ. ಏನ್ ಸಣ್ಣ ಬಾಂಡಿನ ಹಿಡ್ದೆ ಅಲ್ವೇ ತಿಕ್ಕಾಕ?
ಮತ್ತ ಕುಮಾರ ಮಾಡ್ತಿದ್ದೆ, ಹಂಗ ಇಟ್ಟಿದ್ದೆ ಅವನ್ನ.
ಹಾ ನೋಡ್ರಿ, ಇಷ್ಟೊತ್ತನ ಚುರುಮುರಿ ಮಾಡಿದ್ರ ಚುರುಮುರಿ ಮಾಡಿ ಹಂಗ ಇಟ್ಟಿದ್ರಂತ. ಎಲ್ಲಿ ಹೋದುಲೇ ಶ್ವೇತ ಚುರುಮುರಿ ಮಾಡಿದ್ದು? ಏ ಫ್ರಿಜ್ ಬಾಗ್ಲ ಯಾರು ತೆಗ್ದಿದ್ರಿ? ಓಪನ್ ಐತಲ್ಲ, ಮತ್ ಹೊಳ್ಳಿ ಹಾಕವ್ರ ಯಾರು? ನಮ್ ಶ್ವೇತಾನ್ ಇಂತ ಕೆಲಸ ನೋಡ್ರಿ, ಬರೀ ತೆಗೆದಿಡ್ತಾಳ, ಹೊಳ್ಳಿ ಹಾಕಂಗಿಲ್ಲ, ಹೊಡಂಗಿಲ್ಲ. ಹಾ ಇಲ್ಲಿ ಇಟ್ಟಾರ ನೋಡ್ರಿ ಚುರುಮುರಿ.
ಸಜ್ಜಿ ರೊಟ್ಟಿ ಸರಿ, ಇದನ್ನ ಹಾಕೊಂಡೆ ಹೆಂಗ ಒಯ್ಯೋದು? ಮ್ಯಾಲ್ ಬಾಳ ಅದಾವ.
ಮ್ಯಾಗ ಇಡು,
ಅಲ್ಲಲ್ಲ, ಮ್ಯಾಲೆ ರೊಟ್ಟಿ ಬಾಳ ಅದಾವು.
ಇಲ್ಲ.
ಒಟ್ಟು ಒಂದ್ ಡಬ್ಬಿ ತುಂಬ್ಕೊಂಡ್ ತಗೊಂಬರ್ತ ಅವಾಗ.
ನೀವು ಒಂದ ಬಾಕ್ಸ್ ತುಂಬಬೇಕಿತ್ತಿಲ್ ಫಸ್ಟ್.
ನಂದು ಇದು ಬೇರೆ, ಇದು ಬೇರೆ, ಸಜ್ಜಿ ಬೇರೆ.
ಅಂದ್ರ ಮ್ಯಾಲ್ ಇಲ್ಲಿ.
ನಾಳೆ ಮತ್ ಮುರ್ದ ತಿನ್ಸವ್ರಲ್ರಿ ಎಲ್ಲಾರ್ಗು ಮಿಕ್ಸ್ ಮಾಡಿ.
ಅವತ್ತು ದಿವ್ಸ ಬೇರೆ.
ಹಾ
ಯಾವಾಗ ಮುರಿದು ಬೇರೆ, ಈಗ ಮುರಿದು ಬೇರೆ ಇದೆ.
ಹಾ ಹಾ ಹಾ
ಅವಾಗ ಮುರಿದ್ರೆ ನಡೀತೈತಿ, ಈಗ ಮುರಿದ್ರೆ ಬರ್ತಾ ಬರ್ತಾ ನಮ್ಗೆ.
ಅವಾಗ ಮುರಿದು ನಡೀತೈತೆ ಅದಕ್ಕೆ.
ಈ ಒಟ್ಟ ಮುರಿಬಾರ್ದು.
ಮುರಿದು ಬರ್ತಾ ಬರ್ತಾ ನಮ್ಗೆ.
ಈಗ ಮುರಿಬಾರ್ದು.
ಬೀಗರಿಗೆ ಡೈರೆಕ್ಟ್ ಒಂದೊಂದು ರೊಟ್ಟಿ ಕೊಡೋರ ನೀವು? ಆ ವಾ
ಈಗ ರೊಟ್ಟಿ ಕೊಟ್ರೆ ಈಗ.
ಒಲ್ಲೆ ಅಂತಾರೇನ್ರಿ?
ಎಲ್ಲ ಮಾಡಿ ಒಲೆ ಮೇಲೆ ಮಾಡಿದ್ರಿ ನೀವು.
ಹಾ, ಇದೆಲ್ಲ ಒಲಿ ಮೇಲೆ.
ಇದು ರುಚಿನೇ ಬೇರೆ ಆಕೈತಿ.
ಉಮೇಶ್
ಏಯ್ ಸುರಿಬೇಡ್ರಿ, ಮುರಿತಾವ. ಆ ಮುರ್ದು.
ಸುರಿ ಬಿಡು.
ಅಲ್ಲ, ಕೈಲಿ ತಪ್ಪ.
ಇಲ್ಲ, ಬಾಳ ಸುರಿ ಬಿಡು. ತಡಿ ಮಾಡ, ತಡಿ ಮಾಡ.
ಏನ್ ಮಾಡ್ಲಿ?
ಕೇಳುವಂತ.
ಅಲ್ಲ, ದಡಿ ಮಾಡಂದ್ರ ನಾ ಏನ್ ಮಾಡ್ಲಿ
ತಡಿ ಬಿಡು. ಫೋನ್ ಏನಂದ್ರ
ನೋಡ್ರಿ, ನಮ್ಮ ಅತ್ತಿ ಮನಿ ಕರೆಸಿ ನನಗೆ ಕೆಲ್ಸ ಹತ್ತಾರ.
ಮಾಡ್ಬೇಕು, ಮತ್ ಮಾಡ್ಲಾರ್ದೈತೆ ತೆಗದೆ. ಹೆಂಗ್ ಕೊಟ್ರು ಬೀಗ್ರಲ್ಲಿ ಅದಕ್ಕೆ?
ಹೌದು, ಇಷ್ಟೋ ಇಷ್ಟ ದಿವಸ ಹೆಣ್ ತಗೊಂಡಿದ್ ಬೀಗರ ಆಗಿದ್ವಿ, ಈಗ ಹೆಣ್ ಕೊಟ್ಟು ಬೀಗರ ಆದ್ವೆ ನಿನ್ನ.
ಮನಿ ಒಟ್ಟು ಬೀಗ್ರ ಈಗ.
ಹಾ ಬೀಗರಾಗೆ ಬಾಳ ವರ್ಷ ಆತವ.
ಗುಣ ಹಾಕ್ಲಿ ಕರೆ.
ನೋಡ್ರಿ, ಸಜ್ಜಿ ರೊಟ್ಟಿ ಈ ಕಡೆ ಐತಿ, ಜೋಳದ ರೊಟ್ಟಿ ಈ ಕಡೆ ಬಂದೈತಿ. ಎಲ್ಲಾ ಹುಡುಗರು ಮ್ಯಾಲಿಂದ ತಂದ್ ತಂದ್ ಕೊಡಾಕತ್ತಾರ. ಏ ತಡಿ ಪಿ, ಜಗಳ. ಅಯ್ಯ, ಚೀಲಾನ ತಗೊಂಬಂದ್ರ ಅವ್ರ. ಸಾವಕಾಶ ಬರ್ರಿ, ಮುರ್ದಿರಿ.
ಆ ಕೆಳಗ ಅಷ್ಟ್ ಚಂದ ಸೀರೆ ಹೆಸರ ಮತ್ತ ಅದನ್ನ ಸೀರೆ ಎಬ್ಸ್ಕೊಂಡ್ ಬಂದ್ಬಿಟ್ನಿ
ಬೇಸ್ ಮಾಡಿ ನೋಡು.
ಕೊಳ್ಳ ಒಳ ಹುಡುಗರ್ ನೀನ್ ಅಡ್ಡಾಡ್ಸದ್ರಂದ್ರೇನ?
ಒಂತ ಅಂತೇಳಿ. ಇವ್ರಿ ಬರೇ ಸಜ್ಜೀವ ನೋಡಿ.
ಸಚಿವ
ತಡಿ, ಅದನ್ನ ಮುಗಿಸ್ಲಿ.
ತಡಿ, ಇವ್ರ ಮುಗಿ ಮುಗಿಲಿ. ಇಲ್ಲ ತಡಿಲ್ಲ ತುಳ್ದಿ
ತೊಳೆದಿ ತಡಿಪ. ಅವು ಎಣಿಸಿ ಎಣಿಸಿ ಹಾಕಂದಿದ್ರಲ್ಲ ಮಾಮಾರ್, ಎಣಿಸಿದ್ರೆ ರೊಟ್ಟಿ ಎಣಿಸಿ ಹಾಕಂದಿದ್ರಲ್ಲ, ತೆಗೀರಲ್ಲ ಇನ್ನ ಮತ್ತೆ ಎಣಿಸಿ ಹಾಕೋರಂತ ನೋಡ್ರಿ ಮಾಮಾರ್.
ಏನೇ ಬಿಡಪ್ಪ, ಎಲ್ಲಿ ಅವ್ರ ಬಿಡ.
ಯಾರಿಗೆ ನೀವು ಉಂಟು, ನಿಮ್ಮ ಮೈದ್ನುಂಟು.
ಅವ್ರ ಮಾಮನ ಆ ತಿಂದು ಸುಮ್ಮ ಎಣ್ಸಿಟ್ಟಾರ ಅಂತ ಹೇಳ್ಬಿಡು.
ನಾ ಹೇಳ ಈ ವಿಡಿಯೋ ತೋರಿಸ್ಬಿಡ್ತೇನಲ್ಲ.
ನಾಲ್ಕು ಸಾವಿರದ ನಾಲ್ಕು ರೊಟ್ಟಿಗೆ ಅಂತ ಹೇಳ್ಬಿಡು.
ಹಾ ಆಯ್ತಾಳ, ಅಷ್ಟು ಹೇಳೋ ನಂಗಿತ್ತಂದ್ರ ನಾಲ್ಕು ಸಾವಿರದ ನಾಲ್ಕು ರೊಟ್ಟಿಗೆ ಅಂತ ಹೇಳ್ತೇನೆ. ಹಾ ಒಂದ್ಸತಿ ಅದು
ಚಜ್ಜಿ ಅದು ಇದು ನಾವು
ಬಡಿತ
ಯಾಕೆ?
ಅಲ್ಲ, ಕಾಲ್
ಕಾಲ್ ತುಳಿತಾರಲ್ಲ ಅದಕ್ಕೆ.
ಹಾ ಹಾ ಹಿಂಗ್ ಹಿಡಿಯಪ್ಪ, ಹಿಂಗ್ ಕೆಳಗಿಡಿ.
ಕಾಲ್ ಸೋ ಮಾಡಿದ್ರ
ಗಟ್ಟಿಗಡಿ.
ನೀನು ಹಿಡಿ ಹೋಗು.
ಏ ನೀನು ನಡಕ್ ಹಿಡಿಯಪ್ಪಿ.
ಅವ್ನ್ ಹಿಡಿಲಿ, ಅವ್ನ್ ಹಿಡಿಲಿ.
ಇಲ್ಲೇ
ನೀ ನೀ ನಡಕ್ ಮಾಡಿ ಮತ್ತೆ ಎಬ್ಬಿಸಿ.
ಇಬ್ರಿಗೆ ಅವನೇ ಹಾಕದ. ಮ್ಯಾಕೆ
ಇನ್ನೊಂದ್ ಸ್ವಲ್ಪ ಮ್ಯಾಲ ಹತ್ರಿ.
ಅವ ನಾ ಎತ್ತಿನ ಅಂದ್ರ ಅವ್ನ್ ವಜ್ಜಾಕೈತಲ್ಲಿ.
ಇಲ್ಲ, ಹೊಟ್ಟೆ ಆಗುದಿಲ್ಲ.
ನೋಡ್ರಿ, ರೊಟ್ಟಿ ಎಲ್ಲ ಪ್ಯಾಕ್ ಮಾಡ್ಕೊಂಡ್ರು ಈಗ.
belagav ತಗೊಂಡೋಗ್ತೇವ, ಅಲ್ಲಿ ಕಾರ್ ಹಚ್ಚವಲ್ಲ.
ಏ ಚಾವಿ ಅಪ್ಪಿ ತರೋಗು, ಚಾ ತರೋ ಪಟ್ನ.
ಏ ಚಾಯ್ ಕಿರಣ
ಎಲ್ಲಿಟ್ಟೆ ಅಪ್ಪಿ? ಡೋರಿಂದ ಐತ್ ನೋಡಿ ಈಚ ಕಡೆ. ಏ ಏ, ಏ, ಬಿಡ್ರಿ ಬಿಡ್ರಿ ಬಿಡ್ರಿ.
ಬ್ಯಾಲೆನ್ಸ್ ಆಯ್ತು ಬಿಡ್ರಲ್ಲ.
ಬಾಯ್ ಬಾಯ್
ಲಾ ಕಾರ್ಯ ಬಿಡ.
ಏ ಎಲ್ಲ ಡಬ್ಬ ಕೆಡುತ್ತಾನ ಅದ್ನ. ಏ ಇದೆ,
ಹಾ ಇದ
ಅದು ಕದ ತೆಗಿ.
bye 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 bye.
ಏ ದೊಡ್ಡದೈತಲ್ಲ ಮನೀಗ.
ಇಲ್ಲ,
ಬ್ಯಾಡ ಅಳದೆ ಹಿಂಗ ಹಿಡ್ಕೊಂಡು ಹೋಗ್ತೀನಿ ಮತ್ತೆ ಯಾಕೆ ಅಲ್ಲಿ ಕಟ್ತಿ ಇಲ್ಲಿ ಕಟ್ತಿ. ಏ ಹಿಡ್ಕೊ.
ಏ ಬ್ಯಾಡ ತೋಲಿ.
ಹಾ ಎಬಸ್.
ಸಾವಕಾಶ ಗಟ್ಟಿ ಹಿಡ್ಕೊಂಡವ್ರಿ.
ತಡಿ ತಡಿ, ಕೈ ಬಿಡು ಕೈ ಬಿಡು ಕೈ ಬಿಡು. ಏ ಎಬಸ, ನೀ ಕೈ ಬಿಡು ಕೈ ಬಿಡು. ಎಬಸ ಎಬಸ. ಆ ನಿನ್ನ ಎಬ್ಸಾಕ್ ಬಂದಿದ್ದಲ್ಲ.
ತಡಿ ತಡಿ ಹಿಡ್ಕೊಲ್ಲವ. ಹಾ ನಡ್ರಿ.
ಇವು ಹಗರದ ನೋಡ ಅದಕ್ಕಿಂತ.
ಸಜ್ಜಿ ಹೋವ.
ಗ್ಯಾಸ್ ರಿಪೇರಿ ರೀ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ ಬರ್ರಿ. ನಿಮ್ ಮನ್ಯಾಗ ಗ್ಯಾಸ್ ಹೆಂಗ ಇದ್ರು ರಿಪೇರಿ ಮಾಡ್ಕೊಡ್ತಾರ್ರಿ.
ಮತ್ ನೀವು
ಮಾಮ ಬಾರಿ ಡೈಲಾಗ್ ಹೊಡಿತೀಯಲ್ಲ.
ನಿಮ್ ಸಲಾಗೆ.
ಏ ಅಣ್ಣ, ರೊಕ್ಕಕ್ಕ ಹಂಗಾನ
ಹಾ ನಿಮ್ ಸಲಾಗ ಫ್ರೀ ರೀ.
ನಮ್ ಸಲ ಫ್ರೀ.
ಹಾ ನಿಮ್ ಮಕ ನೋಡೇ ಫ್ರೀ ರೀ.
ನಮ್ಮ ಮೈನೂರು ಹಂಗ ಮಾಡ್ಕೊಡ್ತಾರತ್ತೀರಿ.
ಹಾ
ನಿಮಗ ಆದ್ರ ಹಂಗ ಮಾಡ್ಕೊಡ್ತಾರತ್ತೀರಿ.
ಹಾ ನಿಮ್ಗಾದ್ರ ಹಂಗ ಫ್ರೀ ರೀ.
ನಿಮ್ಮ ನಿಮಗ
ನಿಮ್ ನಮಗಾದ್ರೂ ಫ್ರೀ ರೀ. ನಿಮ್ ಗೌನ್ ನೋಡಿ ಫ್ರೀ ರೀ.
ಇನ್ನ ಬಂದಿಲ್ಲ ನೋಡ್ರಿ.
ನಮ್ ತಮ್ಮಾರಿ ಇಲ್ಲಿ ಊಟ ಮಾಡತ್ತಾರ್ರಿ.
ಊಟ ಮಾಡ ಬರ್ರಿ.
ಬರ್ರಿ ಊಟ ಮಾಡೋಣ ಅಂತ. ನಮ್ ಸ್ಪರ್ಶಕ್ಕ ನೋಡ್ರಿ, ಅವ್ರ ಅಜ್ಜನ ಅಂಟ್ಕೊಂಡ್ ಹೇಳ್ರಿ.
ನಾ ಒಂದ್ ದಿವ್ಸ ಪೂರ್ತಿ ಆಗಲ್ಲ, ಏನ್ ಲಾಕ್ ನಾಗ ಮಟನ?
ಹಾ ಗ್ಯಾಸ್ ರಿಪೇರಿ ರೀ.
ಹಾ, ಲಾಕ್ ನಾಗ ಮಟ ಬೇಕಾ?
ನಾಲ್ಕು ಮಟ್ಟ ಬೇಕ. ಹ್ಮ್
ಮತ್ತೆ ಹೊರಗೆ ಹಾಕಿ ನಡೀತೈತನೆ?
ಹ್ಮ್ ಏನ್
ಯಾವ್ದು ಹೊರಗ?
ಹ್ಮ್, ಹಾಗೆ ನಡೀತೈತೆ.
ಹ್ಮ್ ಹಾ.